ತಿಪ್ಪೆ, ಏನ್ಲ ಸಮಾಚಾರ? ಏನು ಅಡುಗೆ ಮಾಡಿದ್ಲಪ್ಪ ನಿನ್ನ ಹೆಂಡ್ತಿ?
ಸಾವ್ಕಾರ್ರೆ, ಅದು ಅಳಸಿಂದೆ ಕಾಳು ಇದ್ವಾ, ಅಳಸಿಂದೆ ಕಾಳನ್ನು ಆಮೇಲೆ ಆಲೂಗೆಡ್ಡೆ ಹಾಕಿ ಹುಳಿ ಸಾರು ಮಾಡಿದ್ಲು. ಹಾ, ನೀವೇನು ಉಂಡು ಬಂದ್ರಿ ಸಾವ್ಕಾರ್ರೆ? ಏನ್ ಮಾಡಿದ್ರು ಮನೆಯಾಗೆ? ಅಲ್ಲೇನ್ ಮಾಡಿದ್ಲು ನನ್ನ ಹೆಂಡತಿ ನಿಮ್ಮ ಮನೆಯಾಗೆ?
ನಮ್ಮ ಮನೆಗೆ ಬಸ್ಸಾರು ಮಾಡಿದ್ರಪ್ಪ. ಹಾಂ, ಮೊಳಕೆ ಹುಳಿಕಾಳು ಬಸ್ಸಾರು ಮಾಡಿದ್ರು. ಬಿಸಿ ಬಿಸಿ ಮುದ್ದೆ, ಮೊಳಕೆ ಹುಳಿಕಾಳು ಒಗ್ಗರಣೆ ಹಾಕಿದ್ರು. ಆಹಾ, ಎಷ್ಟು ಚೆನ್ನಾಗಿತ್ತು ಅಂದರೆ ಹೇಳ್ಬಾರ್ದು ಕಣಲ್ಲ ತಿಪ್ಪೆ, ಅಷ್ಟು ಚೆನ್ನಾಗಿ ಮಾಡಿದ್ಲು ನಿನ್ನ ಹೆಂಡ್ತಿ ಅಡುಗೆನ.
<laughs> ಸಾವ್ಕಾರ್ರೆ, ಎಷ್ಟು ವಿಚಿತ್ರ ಅಲ್ಲ, ನಮ್ಮ ಮನೆಯಾಗೂ ನನ್ನ ಹೆಂಡ್ತಿನೇ ಮಾಡಬೇಕು, ನಿಮ್ಮ ಮನೆಯಾಗೂ ನನ್ನ ಹೆಂಡ್ತಿನೇ ಅಡುಗೆ ಮಾಡ್ತಾಳೆ.
ಯಾಕೋ ಮಾಡಬಾರ್ದಾ? ಹಾಂ, ಮೊದ್ಲಿಂದ ನಿನ್ನ ಹೆಂಡ್ತಿ ಆಗೋದಕ್ಕೂ ಮುಂಚೆಯಿಂದನೂ ಆ ಗುಲಾಬಿ ನಮ್ಮ ಮನೆಯಾಗೆ ಮನೆ ಕೆಲಸ ಮಾಡ್ಕೊಂಡಿದ್ದಾಳೆ. ಏನು ಈಗೇನು ಹೊಸ್ದಾಗಿ ಹೇಳ್ತಾ ಇದೆಯಲ್ಲ?
ಹಂಗಲ್ಲ ಸಾವ್ಕಾರ್ರೆ, ಸುಮ್ಮನೆ ಹೇಳ್ದೆ, ನಿಮ್ಮ ಮನೆಗೂ ನಮ್ಮ ಮನೆಗೂ ಒಬ್ಬರೇ ಅಡುಗೆ ಮಾಡೋದು ಅಂತಾನ. ಹಾ.
ಹೌದಾ, ಸರಿ ಆಯಿತು ಬಾ, ಹೋಗೋಣ, ತೋಟನ ನೋಡ್ಕೊಂಡು ಬರೋಣ.
ಸರಿ ಸಾವ್ಕಾರ್ರೆ, ನಡೀರಿ.
ಅಲ್ಲ ಕಣ್ಲ ತಿಪ್ಪೆ, ನಾನು ಇವಾಗ ಬರ್ಬೇಕಾರೆ ನಾನು ಎರಡನೇ ಹೆಂಡ್ತಿ ಮಂತಕ್ಕೆ ಹೋಗಿದ್ದೆ. ಆ ಮಂತಾಗ ಯಾರೂ ಇರಲಿಲ್ಲ ಕಣೋ, ಎಲ್ಲಿಗೆ ಹೋಗಿರ್ಬೋದು ಅವರು? ಹಾಂ.
ಎಲ್ಲಿಗೆ ಹೋದ್ರೋ ಏನೋ ಸಾವ್ಕಾರ್ರೆ, ಯಾಕೆ ನಿಮಗೇನು ಹೇಳಿಲ್ವೇನು?
ಏನೂ ಹೇಳಲಿಲ್ಲಪ್ಪ. ಮೊನ್ನೆ ದಿವಸ ಏನೋ ನಾವು ಕೂತ್ಕೊಂಡು ಇನ್ನೇನು ಮಾಡೋದು, ಕೂಲಿ ಕೆಲ್ಸಕ್ಕಾದ್ರೂ ಹೋಗ್ತೀವಿ ಅಂತ ಹೇಳಿಳು ದೇವಿ. ನಾನು ಬೇಡ ಅಂಬಕ್ಕೂ ಆಗಲಿಲ್ಲ, ಹೋಗ್ರಿ ಅಂತ ಹೇಳಕ್ಕೂ ಆಗಲಿಲ್ಲ ನನಗೆ. ಹ್ಞೂ, ಹೋದ್ರೆ ನನಗೆ ಅವಮಾನ, ಹೋಗ್ದಿದ್ರೆ ಅವ್ರ ಜೀವನ ಮಾಡೋಕ್ಕಾಗಲ್ಲ. ನಿಮ್ಮ ಅಮ್ಮವ್ರು ಬೇರೆ ಒಂದು ರೂಪಾಯಿ ರೂಪಾಯಿನೂ ಲೆಕ್ಕ ಕೇಳ್ತಾಳೆ ಇವಾಗ ಕಾಳಿ, ಅವರಿಗೆ ದುಡ್ಡು ಕೊಡೋಕ್ಕೆ ಆಗಲ್ಲ, ಮನೆ ಖರ್ಚಿಗೂ ದುಡ್ಡಿಲ್ಲ, ಕೂಲಿ ಹೋಗ್ತೀವಿ ಅಂತ ಹೇಳ್ತಾ ಇದ್ರು ನನ್ನ ಮಗಳೂ ನನ್ನ ಎರಡನೇ ಹೆಂಡ್ತಿನೂ. ಏನಾದರೂ ಕೂಲಿ ಹೋಗಿರ್ಬೋದಾ ಯಾರಿಗಾದ್ರೂ? ಹಾಂ.
ಏನೋ ಗೊತ್ತಿಲ್ಲ ಸಾವ್ಕಾರ್ರೆ ಅದು ನನಗೆ. ಹಾ, ನಡೀರಿ ಹೋಗೋಣ.
ಆ ಸೀನರ್ ಹೊಲ್ದಾಗೆ ಏನು ಮಾಡ್ತಾ ಇದ್ದಾರೆ? ಯಾರೋ ಒಂದು ನಾಲ್ಾರು ಏನೋ ಕೂಲಿಯರ್ ಬಂದಿರಂಗೆ ಇದ್ದಾರೆ, ನಾಲ್ಕಾರು ಐದು ಜನ ಇದ್ದಾರೆ. ಏನು ಕೆಲಸ ಮಾಡ್ತಾ ಇದ್ದಾರೆ ಅವರು?
ಸಾವ್ಕಾರ್ರೆ, ಕಡಲೆ ಗಿಡ ಕೀಳ್ತಾ ಇದ್ದಾರೆ ಸೀನಾರು. ಹ್ಮ್, ಅದಕ್ಕೆ ಕೂಲಿಯರ್ ಬಂದಿರ್ಬೇಕೇನೋ, ಕೀಳ್ತಾ ಇದ್ದಾರೆ.
ಹೌದೇನು, ಕಡ್ಲೆ ಗಿಡ ಕೀಳ್ತಾ ಇದ್ದಾನೆ ಏನು ಸೀನಾ? ಚೆನ್ನಾಗಿ ಆಗ್ಯಾವ, ಚೆನ್ನಾಗಿ ಬಲ್ತೇವ ಕಾಯಿ?
ಹ್ಞೂ ಸಾವ್ಕಾರ್ರೆ, ನಿಮ್ಮ ಹೊಲ್ದಾಗ ತಕೊಂಡು ನೋಡ್ರಿ ಹೆಂಗ್ ಬೆಳೆ ಬೆಳೀತಾರೆ ಅವರು. ಹ್ಞೂ, ಚೆನ್ನಾಗಾಗ್ಯಾವ ಕಡ್ಲೆಕಾಯಿನೂ. ನೀವು ಬೋರ್ ಹಾಕ್ಸಿ ತೆಂಗಿನ ಗಿಡ ಇಕ್ಕಿ ಅವರಿಗೆಲ್ಲ ಬಿಟ್ಕೊಟ್ರಿ 5 ಎಕರೆನೆ. ಈಗ ನೋಡ್ರಿ ಬೋರ್ನಾಗ್ಲವ್ ನೀರು ಹೊಡ್ಕೊಂಡು ಕಡಲೆ ಗಿಡ ಕೀಳಿಸ್ತಾ ಇದ್ದಾನೆ ಕೂಲರ್ನ ಕರೆದು. ಹ್ಞೂ, ಕಡಲೆ ಗಿಡನೂ ಚೆನ್ನಾಗಾಗ್ಯಾವ ಸಾವ್ಕಾರ್ರಿ, ಚೆನ್ನಾಗಿ ಬೋಲ್ತೇವೆ.
ಹೌದೇನು, ಬಾ ಹಂಗಾರೆ ಒಂದೆರಡು ಹಸಿ ಕಡ್ಲೆಕಾಯಿನಾದ್ರೂ ತಿನ್ಕೊಂಬರೋಣ ಹೋಗಿ.
ಸರಿ ನಡೀರಿ ಸಾವ್ಕಾರ್ರಿ, ಹೋಗೋಣ. ಹೋಗಿ ಹಂಗೆ ಸೀನನ್ನು ಮಾತಾಡ್ಸ್ಕೊಂಡು ಕಡ್ಲೆಕಾಯಿ ಹೆಂಗಾಗಿವೆ ಅಂತ ಹೇಳಿ ನೋಡ್ಕೊಂಡು ಒಂದೆರಡು ತಕೊಂಬರೋಣ, ಒಂದೆರಡು ಬಳ್ಳಿನ ತಿನ್ಕೊಂಡು ಬರೋಣ.
ಜಲ್ ಜಲ್ ಕೀಳ್ರೆ ಭಾಗ್ಯಮ್ಮ, ನಿಂಗಮ್ಮ, ದೇವಮ್ಮ, ಜಲ್ ಜಲ್ ಕೀಳ್ರಿ, ಇವತ್ತು ಆಗ್ ಮಾಡ್ಬೇಕು. ಹಾ, ಆಗ್ತಾವ ಹೇಳ್ ಕೆಂಚಕಾಯಿ, ನೀನೇನು ಯೋಚನೆ ಮಾಡ್ಬೇಡ. ಹಾ, ಇನ್ನೇನ್ ಮಧ್ಯಾಹ್ನ ಆತಲ್ಲ, ಇನ್ನೇನ್ ಅರ್ಧ ಕಿತ್ತಿದ್ವಿ, ಇನ್ನು ಅರ್ಧ ಇದಾವೆ, ಉಂಡು ಜಲ್ ಜಲ್ ಕೀಳಕ್ಕಾಗುತ್ತೆ. ಹ್ಞೂ ಸರಿ, ಮಳೆ ಗಿಳೆ ಬಂದಾತು ಅಂತ ಅಷ್ಟೇನಿ. ಹಾ, ಮಳೆ ಬಂದ್ರೆ ಒಟ್ಟುನು ಬಳ್ಳೆಲ್ಲ ನೆನೆಯುತ್ತೆ, ಎಲ್ಲ ಕಿತ್ತು ಒಣಗಿರೆ ಒಂತಕ ಹಾಕ್ಬಿಟ್ಟು ಒಟ್ಟನ ಅಂತಾನೆ ಯಾತಾನೆ ಟಾರ್ಪಲ್ ಗೀಪಲ್ ಸುತ್ತಬೋದು. ಹಾ, ಒಂತಕ ಹಾಕಿರಿ.
ಸಾವ್ಕಾರ್ರೆ, ಅವರು ನಿಮ್ಮ ಎರಡನೇ ಹೆಂಡತಿ ದೇವಕ್ಕನು ಮತ್ತೆ ನಿಮ್ಮ ಮಗಳಲ್ವಾ? ಇವ್ರು ಸೀನರ್ ಹೊಲ್ದಕ್ಕೆ ಕೂಲಿ ಕೆಲ್ಸಕ್ಕೆ ಬಂದವ್ರ ಕಡ್ಲೆ ಗಿಡ ಕೀಳಕ್ಕೆ? ಇದೇನು ಸಾವ್ಕಾರ್ರೆ ಹಿಂಗೆ?
ಹೌದಲ್ವೇನ್ಲ ತಿಪ್ಪೆ? ನೋಡ್ದ ಅಲ್ಲ, ನಾವೇ ಎಷ್ಟೋ ಜನಕ್ಕೆ ಕೂಲಿ ಕೆಲಸ ಕೊಡ್ತೀವಿ, ಅಂಥದ್ರಾಗೆ ನನ್ನ ಹೆಂಡತಿ ಮಗಳೂ ಕಂಡವ್ರಲ್ದ ಕೂಲಿ ಮಾಡ್ತಾ ಇದ್ದಾರೆ ಅಂತಂದರೆ ನನಗೆ ಇದನ್ನೆಲ್ಲ ನೋಡಿ ಸಹಿಸ್ಕೊಂಬಕ್ ಆಗ್ತಿಲ್ಲ ಕಣ್ಲ ತಿಪ್ಪೆ. ಅದೂ ನಮ್ಮ ಶತ್ರು ಆ ಲಸ್ಮಕ್ಕ, ಲಸ್ಮಕ್ಕವ್ರ ಹೊಲ್ದಾಗ ಬಂದೇವ್ರಲ್ಲ ಇವರು ಕಡಲೆ ಗಿಡ ಕೀಳಕ್ಕೆ. ಹಾಂ, ನನಗೊಂದು ಮಾತನ್ನು ಹೇಳಿಲ್ವಲ್ಲ. ಲಸ್ಮಕ್ಕವ್ರ ಹೊಲ್ದಾಗ ಹೋಗ್ತಾ ಇದೀವಿ ಕಡಲೆ ಗಿಡ ಕೀಳಕ್ಕೆ ಅಂತಾನೆ, ಕೂಲಿ ಹೋಗ್ತೀವಿ ಅಂತ ಅಂದಿದ್ರು. ನಾನು ಇನ್ನೇನು ಮಾಡೋದು, ವಿಧಿ ಇಲ್ಲದೆ ಸರಿ ಆಯಿತು ಅಂತ ಒಪ್ಕೊಂಡಿದ್ದೆ. ಏನಾದರೂ ಬೇರೆ ವ್ಯವಸ್ಥೆ ಮಾಡೋಣ, ಸ್ವಲ್ಪ ದಿನ ಹೋದ್ರು ಹೋಗ್ಲಿ ಅಂತ ಸುಮ್ಮನಾಗಿದ್ದೆ. ಆದರೆ ಇವರು ಈ ಸೀನರ್ ಹೊಲ್ದಾಗ ಬರ್ತಾರೆ ಅಂತೇಳಿ ನಾನು ಅಂದ್ಕೊಂಡಿರ್ಲಿಲ್ಲ. ಹಾಂ ನೋಡು, ನನಗೊಂದು ಮಾತು ತಿಳಿಸ್ತಲೇನೆ ಇವ್ರು ಹೊಲ್ದಾಗ ಬಂದೇವ್ರಿ ಕಡಲೆ ಗಿಡ ಕೀಳಕ್ಕೆ.
ಏನ್ ಸಾವ್ಕಾರ್ರೆ, ನಮ್ಮ ಹೊಲ್ದ ಕಡೆಗೆ ಬಂದ್ಬಿಟ್ರಿ? ಹಾ, ಬರ್ರಿ, ಕಡ್ಲೆಕಾಯಿ ತಿನ್ ಬರ್ರಿ, ಹಸಿ ಕಡ್ಲೆಕಾಯ. ಹಾ, ನೀವಿನ ಕೀಳಲ್ವೇನು? ಅಮ್ಮ, ಅಮ್ಮ, ಅಪ್ಪಯ್ಯ ಬಂದೈತಿ. ಕಣಿ, ಯಾವಾಗ ಬಂತೆ? ನಿಮ್ಮಪ್ಪಗೆ ನಾವಿಲ್ಲಿಗೆ ಕೂಲಿ ಬಂದಿರೋದು ಹೆಂಗ್ ಗೊತ್ತಾಯ್ತು? ಅಯ್ಯೋ ಅಮ್ಮ, ಅಪ್ಪ ಇರೋಲ್ಲನು ಇಲ್ಲೇ ಮಗ್ಲಾಗೆ ಇರೋದು. ಅದಕ್ಕೆ ಹೊಲ್ದಾಕ್ ಬಂದಿದ್ರೇನು ನಮ್ಮ ನೋಡಿ ಇಲ್ಲಿ ಬಂದಿದ್ದಾರೆ, ಏನಂತಾರೋ ಏನೋ. ಭಾಗ್ಯಮ್ಮ, ಭಾಗ್ಯಮ್ಮ, ಸಾವಕಾಶ ಸಿದ್ದಪ್ಪರ್ ಬಂದಿರ್ ಕಣಿ, ಏನಂತಾರೋ ಏನೋ. ರೇಣಿ ಎರಡನೇ ಹೆಂಡ್ತಿನೂ ಮಗಳೂ ಲಸ್ಮಕ್ಕರ ಹೊಲ್ದಾಕಿ ಕಡ್ಲೆಕಾಯಿ ಕೀಳಕ್ ಬಂದಿರತ್ಕೆ. ಹ್ಞೂ ಕಣಿ, ಇವನ್ ಯಾವಾಗ ಬನ್ನಿ ಸಾವುಕಾರ? ಈಗಿನ ಬಂದ ಕಣಿ, ಅದಕ್ಕೆ ತಾಯಿ ಮಗಳೂ ಏನೋ ಮಾತಾಡ್ತಾ ಇದ್ದಾರೆ, ಏನಾದ್ರೂ ಬೈತಾನೋ ಏನೋ ಸಾವುಕಾರ ಅಂತಾನ. ಯಾಕೆ ಸಾವುಕಾರ ಸುಮ್ಮನೆ ನಿಂತ್ಕೊಬಿಟ್ರಿ? ತಾಳ್ರಿ, ಕಡ್ಲೆಕಾಯಿ ತಿನ್ರಿ, ಚೆನ್ನಾಗಿ ಬೋಲ್ತಾ ಇದಾವೆ. ಹಾ.
ಕಡ್ಲೆಕಾಯಿ ಏನು ಬೇಡ, ನಾವು ಹೋಗ್ಬೇಕು. ಬಾರ ತಿಪ್ಪೆ, ಹೋಗೋಣ.
ಅಯ್ಯೋ, ಯಾಕೆ ಸಾವುಕಾರ್ರೆ ಹಿಂಗ್ ಬಂದು ಹಂಗೆ ಹೋಗ್ತಾ ಇದ್ದೀರಾ? ತಿನ್ರಿ ಕಡ್ಲೆಕಾಯಿ, ಏನೂ ಆಗಲ್ಲ. ಹಾ, ನಿಮ್ಮ ಹೆಂಡ್ತಿನೂ ಮಗಳೂನು ಬಂದೇವ್ರೆ ನಮ್ಮಲ್ದಕ್ಕೆ ಕಡ್ಲೆಕಾಯಿ ಕೀಳಕ್ಕೆ.
ಗೊತ್ತಾತು ಗೊತ್ತಾತು, ಯಾರು ಅವ್ರನ್ನ ಕರೆದಿದ್ದು ಕಡಲೆ ಗಿಡ ಕೀಳಕ್ಕೆ?
ಅಯ್ಯೋ, ಅವರೇನೆ ಕೂಲಿ ಕೆಲಸ ಏನಾದ್ರೂ ಇದ್ರೆ ಗುಂಡ ಹೇಳ್ರಿ ಅಂತ ಹೇಳಿ ಗುಂಡಜ್ಜಿ ಕುಟೆ ಹೇಳಿದ್ರಂತೆ. ಅದಕ್ಕೆ ನಮ್ಮ ಹೆಂಗು ಕಡ್ಲೆ ಗಿಡ ಕೀಳ್ತಿದ್ವಲ್ಲ, ಹೇಳ್ತು ಗುಂಡಜ್ಜಿ ಅವ್ರನ್ನು ಕರೀರಿ, ಅವರಿಬ್ರು ಬತ್ತಾರಂತೆ ಅಂತಾನ ನಮ್ ಸೀನಪ್ಪ ಕರ್ದಿದ್ದ, ಅದಕ್ಕೆ ಬಂದೇವ್ರಿ. ಹಾ, ಅಲ್ಲ, ನೀವು ಅವ್ರಿಗೆಲ್ಲ ಅನುಕೂಲ ಮಾಡ್ಕೊಡ್ಬೇಕು ತಾನೇ ಸಾವ್ಕಾರ್ರಿ? ಮೊದಲನೇ ಹೆಂಡತಿ ಕಾಳಮ್ಮರ್ಗುನು ಎಲ್ಲ ಮನೆ ಮಠ ಕಾಳು ಕಡಿ ಎಲ್ಲಾನ ಮಾಡ್ಕೊಟ್ಟಿದ್ರ. ಪಾಪ ಇವ್ರು ನಿಮ್ಮ ಹೆಂಡ್ತಿನೇ ತಾನೇ, ಇವ್ರಿಗೂ ಅನುಕೂಲ ಮಾಡ್ಕೊಟ್ಟಿದ್ರೆ ಅವ್ರು ಯಾಕೆ ಕೂಲಿ ಬರೋರು ಸಾವ್ಕಾರ್ರೆ? ಹಾ, ಪಾಪ ನೋಡಿ ಅಯ್ಯೋ ಅನ್ಸುತ್ತೆ ನನ್ಗೇನೆ. ಹಾ.
ಹೌದಾ? ಅಯ್ಯೋ, ನನಗೇನಾದರೂ ಗೊತ್ತಿದ್ರೆ ನಿಮ್ಮ ಹೊಲಕ್ಕೆ ಕಳಿಸ್ತಾ ಇರಲಿಲ್ಲ ಕಡಲೆ ಗಿಡ ಕೀಳಕ್ಕೆ.
ರೀ ರೀ, ಎಲ್ಲಿ ಹೊಲ್ದಕ್ ಬಂದಿದ್ರಾ?
ಅದೆಲ್ಲ ಬಿಡು, ಎಲ್ಲಿಗಾದ್ರೂ ಬರ್ತೀವಿ ನಾವು. ಅಲ್ಲ, ನೀವಿಬ್ರು ಏನು ಇವ್ರ ಹೊಲ್ದಕ್ಕೆ ಬಂದಿದ್ರ ಕಡಲೆ ಗಿಡ ಕೀಳಕ್ಕೆ? ಬೇರೆ ಯಾರು ಕೂಲಿ ಕರೀಲಿಲ್ವಾ ನಿಮಗೆ? ಹಾಂ, ಇಲ್ಲಿಗೆ ಬರಬೇಕಾಗಿತ್ತಾ? ನನಗೊಂದು ಮಾತು ಹೇಳಿಲ್ಲ, ಹಿಂಗೆ ಸೀನಪ್ಪರ ಹೊಲ್ದಕ್ಕೆ ಕಡಲೆ ಗಿಡ ಕೀಳಕ್ಕೆ ಹೋಗ್ತೀವಿ ಅಂತನಾ?
ನೀವು ಬರ್ಲಿಲ್ವಲ್ಲ ಮನೆ ಕಡೆಗೆ, ನಿಮ್ಗೆ ಹೇಳೋಣ ಅಂತಂದ್ರೆ ಅದಕ್ಕೆ ಅದೇ ಬಂದ್ವಿ ಬಿಡು. ಇನ್ನೇನು ಒಂದೆರಡು ದಿವಸ ಕೂಲಿ ಹೋಗ್ರಿ, ಆಮೇಲೆ ಏನಾನ ಒಂದು ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ನೀವೇ ಹೇಳಿದ್ರಲ್ಲ, ಅದಕ್ಕೆ ನಾವು ಬಂದ್ವಿ. ಯಾಕೆ ಇವ್ರು ಹೊಲ್ದಕ್ ಬರಬಾರ್ದಾ?
ಹ್ಞೂ ಹ್ಞೂ, ಬರಬಾರ್ದು.
ಯಾಕ್ರಿ?
ಯಾಕಾದ್ರೂ ಆಗಲಿ, ಬರಬಾರ್ದು ಅಂದರೆ ಬರಬಾರ್ದು ಅಷ್ಟೇನೆ. ಹಾಂ, ಮಂತಾಕ್ ಬಾ, ಮಾತಾಡೋಣ. ಹ್ಞೂ ತಿಪ್ಪೆ, ನಡಿಲ್ಲ ಹೋಗೋಣ. ನನಗೆ ಇದನ್ನೆಲ್ಲ ನೋಡಿ ಇಲ್ಲಿ ನಿಂತ್ಕೊಂಬಕ್ಕಾಗ್ತಾ ಇಲ್ಲ, ನಡಿ ಹೋಗೋಣ.
ರೀ ರೀ, ಯಾಕೆ ಸಿಟ್ ಮಾಡ್ಕೊಂಡಿದ್ದೀರಾ? ಏನಾಯ್ತು?
ಏನೂ ಇಲ್ಲ, ಸಾಯಂಕಾಲ ಮನೆಗೆ ಬಾ, ಮಾತಾಡೋಣ. ತಿಪ್ಪೆ ನಡಿಲ್ಲ, ಏನು ನಿಂತ್ಕೊಂಡು ನೋಡ್ತೀಯಾ?
<laughs> ಸಾವುಕಾರಿಗೆ ಉರಿತೈತೆ ಹೊಟ್ಟೆ. ನನ್ನ ಹೆಂಡ್ತಿನೂ ಮಗಳೂನು ಲಸ್ಮಕ್ಕರ ಹೊಲ್ದಕ್ ಬಂದೇವ್ರಲ್ಲ ಕೂಲಿನ ಅಂತಾನ. ಅಲ್ಲ, ಎಲ್ಲ ಅನುಕೂಲನೂ ಮಾಡ್ಕೊಟ್ಟಿದೆ, ಇವ್ರು ಯಾಕೆ ಕೂಲಿ ಬರ್ಬೇಕಾಗಿತ್ತು? ಅಲ್ಲ, ಕಾಳಮ್ಮನ ಜೋರ್ ಮಾಡಿ ಇವ್ರಿಗೂ ಅರ್ಧ ಆಸ್ತಿ ಕೊಡ್ಬೋದಮ್ಮ, ಇವರು ಚೆನ್ನಾಗಿರ್ತಾರ ಅವಾಗ. ಹಿಂಗೆ ಬೇಜಾರ್ ಮಾಡ್ಕೊಳ್ಳೋ ಅಂತದ್ದೇ ಇರಲ್ಲ ಈ ಸಾವುಕಾರ. ಅದಕ್ಕೆ ಕಾಳಮ್ಮನು ನೇತ್ರ ರಾಜ ಎಲ್ಲ ಒಪ್ಕೋಬೇಕಲ್ಲೇ. ನಾವೇನೋ ಹಿಂಗೆ ಹೇಳ್ಬೋದು, ಅವರು ಸಾವುಕಾರ ಹೆಂಡ್ತಿನಿ ಅಲ್ವೇ, ಅವ್ರಿಗೂ ಆಸ್ತಿ ಕೊಡ್ಬೋದು, ಚೆನ್ನಾಗಿ ಇಕ್ಕೋಬೋದು ಅವ್ರನ್ನೂ ಅಂತಾನ. ಆದ್ರೆ ಸುಮ್ಮನೆ ಜಗಳ ಆಗುತ್ತೆ ಅಂತ ಹೇಳಿ ಸಾವುಕಾರರು ಇವ್ರಿಗೂ ಏನು ಕೊಟ್ಟಿಲ್ಲ. ಕಾಳಮ್ಮಗೆ ಮೊದ್ಲೇ ಸಿಟ್ಟು, ಎರಡನೇ ಹೆಂಡತಿ ಮಕ್ಕಳು ಈ ಊರಿಗೆ ಬಂದಿರೋದ್ರಾಗೆ. ಅದ್ರಾಗೆ ಆಸ್ತಿ ಏನಾದ್ರೂ ಭಾಗ ಮಾಡ್ತೀನಿ ಅಂತಂದ್ರೆ ಸುಮ್ಮನೆ ಇರ್ತಾಳ ಕಾಳಮ್ಮ? ಹ್ಮ್ ಹ್ಮ್ ಈ ಊರಾಗೆ ಇವ್ರಿಗೆ ಉಳಿಗಾಲನೇ ಇರಲ್ಲ, ಊರ್ ಬಿಟ್ಟು ಓಡಿಸ್ಬಿಡ್ತಾಳೆ, ಹಂಗ್ ಮಾಡ್ಬಿಡ್ತಾಳೆ. ಸಾವುಕಾರಗೂ ನೆಮ್ಮದಿರಲ್ಲ ಅವಾಗ. ಅದಕ್ಕೆ ಇವರೇ ಅರ್ಥ ಮಾಡ್ಕೊಂಡು ಅದನ್ನೆಲ್ಲ ಕೇಳೋದ್ ಬೇಡ ಅಂತೇಳಿ, ಆಸ್ತಿ ಏನು ಬೇಡ ಅಂತೇಳಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತೀವಿ ಅಂತ ಹೇಳಿ ಹೇಳಿದಾರಂತೆ. ನನ್ನ ಮಗಳು ಹಂಗಂತ ಹೇಳ್ತಿಲ್ಲಪ್ಪ. ಯಾಕಮ್ ದೇವಮ್ಮ, ನಿನ್ ಗಂಡ ಹಂಗ್ ಸಿಟ್ ಮಾಡ್ಕೊಂಡು ಹೋದ ನಮ್ಮಲ್ದ ಕೂಲಿ ಬಂದಿರತ್ಕೆ? ನೀವು ಏನೋ ಕೇಳಿದಕ್ಕೆ ನಮ್ಮ ಮಗ ಕರ್ದೇವನ ಅಷ್ಟೇನಿ. ಇಲ್ಲಾಂದ್ರೆ ಕರೀತಾನೆ ಇರ್ಲಿಲ್ಲ. ನೀನ್ ಯಾಕೆ ಬೇಜಾರ್ ಮಾಡ್ಕೊಂತೀಯ ಬಿಡಕ, ನಾವೇ ಕೇಳ್ಕೊಂಬಂದಿರೋದು ಕೂಲಿನ. ನೀವಾಗಿ ಏನ್ ನೀವೇನ್ ಬಲವಂತ ಮಾಡಿ ನಮ್ಮನ್ನೇನ್ ಕರ್ಕೊಂಬಂದಿರಲ್ಲ. ನೀನೇನ್ ಬೇಜಾರ್ ತಲೆ ಕೆಡ್ಸ್ಕೊಬೇಡ. ನಾವು ಸಾಯಂಕಾಲ ತನಕ ಕಡ್ಲೆಗಿಡ ಕೀಳ್ತೀವಿ. ಕೀಳಮ್ಮ ಅಮ್ಲಿ ಕಮಲ. ಸರಿನಮ್ಮ, ಆಯ್ತು ನಡೀರಿ, ಮಧ್ಯಾಹ್ನ ಆಗೈತೆ, ಉಂಡ್ ಬಂದು ಆಮೇಲೆ ಕೀಳಿರಂತೆ. ನಡೀರಿ, ಅಲ್ಲಿ ನೆರಳಕ್ ಹೋಗೋಣ, ತೆಂಗಿನ ಗಿಡದ ನೆರಳಕ್ ಕುಕ್ಕೊಂಡು ಉಂಬಿರಂತೆ, ಉಂಬಕ್ಕಿಕ್ತೀನಿ. ಸರಿ ಬಾರಕ್ಕ, ಅಲ್ಲೇ 2 ಗಂಟೆ ಆತೇನ, ಉಂಬನ ಹೊಟ್ಟಸ್ತೈತಿ. ಬರೀ ಉಂಡು ಆಮೇಲೆ ಕೀಳೋಣ. ಕಮಲಾ, ದೇವಮ್ಮ, ಬರೀ ಹೋಗೋಣ, ಊಟ ಮಾಡೋಣ.
ಸಾವ್ಕಾರ್ರೆ, ಸಾವ್ಕಾರ್ರೆ, ಇದ್ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡು ಹಿಂಗೆ ಹೋಗ್ತಾ ಇದ್ದೀರಲ್ಲ ಬಡ ಬಡನ? ನಿಂತ್ಕೊಳ್ರಿ ಸಾವ್ಕಾರ್ರೆ, ಏನಾಯ್ತು?
ಏನಾಯ್ತು ಅಂತ ಕೇಳ್ತಾ ಇದೆಯಲ್ಲ, ಇದನ್ನೆಲ್ಲ ನೋಡಿ ಸುಮ್ಮನೆ ಇರಕ್ಕಾಗುತ್ತಾ? ಬೇಜಾರಾಗ್ತೈತಪ್ಪ.
ಯಾವುದು ಸಾವ್ಕಾರ್ರೆ?
ಯಾವ್ದು ಅಂತ ಕೇಳ್ತೀಯಲ್ಲೋ ಇನ್ನೂ ಕಣ್ಣಾರೆ ಕಂಡುನು.
ಓ, ಈ ಬಾಳೆ ಗಿಡ ಇದು ರೋಗ ಬಂದೇವೆ ಅಂತನಾ? ಬಿಡ್ರಿ ಸಾವ್ಕಾರ್ರೆ, ಔಷಧಿ ಹೊಡೆದ್ರೆ ರೋಗ ಎಲ್ಲ ವಾಸಿ ಆಗುತ್ತೆ. ಅದಕ್ಕೆ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಂಡಿದ್ರ ನೀವು? ನಾಳೆಕೆನೆ ಒಂದು ಔಷಧಿ ಬಾಟ್ಲಿ ತಗೊಂಬಂದು ನಾನೇ ಹೊಡೆದ್ಬಿಡ್ತೀನಿ ಬಾಳೆಗೊನೆಗಳಿಗೂ ಬಾಳೆ ಗಿಡಕ್ಕೂ ಎಲ್ಲಕ್ಕೂ. ಅವಾಗ ಬಾಳೆಗೊನೆ ಚೆನ್ನಾಗಿ ಬರ್ತವೆ. ಅದಕ್ಕೆಲ್ಲ ಇಷ್ಟೇ ಯಾಕೆ ಸಿಟ್ಟು ಮಾಡ್ಕೊಂಡಿದ್ರೆ? ಬಿಡ್ರಿ, ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ್ರಿ. ಅಯ್ಯಪ್ಪ, ಇದ್ಯಾಕೆ ಸಾವ್ಕಾರ್ರಿ ಹಿಂಗೆ ಕಪಾಳಕ್ ಬಿಡ್ರಿ? ಅಯ್ಯಪ್ಪ, ಕೆನ್ನೆ ಉರಿತೈತೆ ಸಾವ್ಕಾರ್ರೆ. ನಾನೇನು ಕೇಳಬಾರ್ದು ಕೇಳ್ದೆ ಅಂತೇಳಿ ನೀವು ಹಿಂಗೆ ಸಿಟ್ಟು ಮಾಡ್ಕೊಂಡು ನನ್ನ ಮೇಲೆ ರೇಗಾಡ್ತಾ ಇದ್ದೀರಾ? ಯಾಕೆ ಸಾವ್ಕಾರ್ರೆ? ಅಯ್ಯಪ್ಪ, ಉರಿತೈತೆ ಕೆನ್ನೆ ಎಲ್ಲನ, ಯಾಕೆ ಹಿಂಗೆ ಒಯ್ದ್ರಿ?
ಗೊತ್ತು ಬಿಡ್ತೀನಿ ನೋಡು, ನನಗೆ ಗೊತ್ತಾರ ಸಿಟ್ಟಿಗೆ ನೀನು ಯಾತ ತಗೊಂಡು ಚಚ್ಚಿ ಬಿಡೋಣ ಅನ್ನಿಸ್ತೈತಿ.
ಸಾವ್ಕಾರ್ರೆ, ನಾನು ಏನು ಮಾಡಿದೆ, ನಾನು ಏನು ಹೇಳ್ದೆ ಅಂತ ಇಷ್ಟೊಂದು ಸಿಟ್ಟು ಮಾಡ್ಕೊಂಡಿದ್ದೀರಾ ನನ್ನ ಮೇಲೆ?
ನನಗೆ ಬೇಜಾರಾಗೈತೆ ಇದನ್ನೆಲ್ಲ ನೋಡಿ ಅಂತಂದ್ರೆ ಈ ಬಾಳೆ ಗಿಡ ನೋಡಿ ಬೇಜಾರಾಗೈತೆ ಅಂತ ಕೇಳ್ತೀಯಲ್ಲ. ನಾನು ಹಂಗಂತ ಹೇಳಿನಾ?
ಮತ್ತೆ ಇನ್ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಾ ಸಾವ್ಕಾರ್ರೆ?
ಏಯ್, ನನ್ನ ಎರಡನೇ ಹೆಂಡ್ತಿನೂ ಮಗಳೂ ಆ ಲಸ್ಮಕ್ಕರ ಹೊಲ್ದಕ್ಕೆ ಕಡ್ಲೆಕಾಯಿ ಕೀಳಕ್ ಬಂದೇವ್ರಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ರೆ ನೀನು ನೋಡಿದ್ರೆ ಈ ಬಾಳೆ ಗಿಡ ಏನಾಗೈತೆ, ರೋಗ ಬಂದೈತೆ, ಔಷಧಿ ಹೊಡೆದ್ರೆ ಸರಿಯಾಗುತ್ತೆ ಅಂತ ಹೇಳ್ತಾ ಇದೀಯ ದಡ್ಡನ್ ಮಗನೇ. ನಿನಗೆ ಇನ್ನೂ ನಾಲ್ಕು ಬಾರಿಸ್ಬೇಕು ಅನ್ನಿಸ್ತೈತಿ.
ಓ, ಅದಕ್ಕ? ಅಯ್ಯಯ್ಯೋ, ನನ್ಗೆ ಅರ್ಥ ಆಗ್ಲಿಲ್ಲ ಸಾವ್ಕಾರ್ರೆ, ನನ್ಗೆ ಕ್ಷಮಿಸ್ಬಿಡ್ರಿ. ನಾನು ಬಾಳೆ ಗಿಡ ಎಲ್ಲ ನಾ ರೋಗ ಬಂದಂಗೆ ಆಗ್ಯಾವಲ್ಲ, ಇದನ್ನೆಲ್ಲ ನೋಡಿದ್ರೆ ಬೇಜಾರಾಗುತ್ತೆ ಅಂದ್ರಲ್ಲ, ನಾನೆಲ್ಲ ಬಾಳೆ ಗಿಡ ರೋಗ ಬಂದಿರೋದಕ್ಕೆ ಹಿಂಗೆ ಬೇಜಾರು ಮಾಡ್ಕೊಂಡಿದ್ದೀರೇನೋ ಅಂದ್ಕೊಂಡೆ ಸಾವ್ಕಾರ್ರೆ. ತಪ್ಪಾಯ್ತು ಸಾವ್ಕಾರ್ರೆ, ನನಗೆ ಅರ್ಥ ಆಗ್ಲಿಲ್ಲ ನೀವು ಯಾಕೆ ಬೇಜಾರು ಮಾಡ್ಕೊಂಡಿದ್ದೀರಾ ಅಂತನ.
ಇನ್ನೇನು ಅರ್ಥ ಆಗುತ್ತೆ ನಿನಗೆ? ಹಾಂ, ಅಷ್ಟು ಅರ್ಥ ಆಗಲ್ವಾ ನಿನಗೆ? ಈಗಿನ ಅಲ್ಲಿ ನೋಡ್ಕೊಂಡ್ ಬಂದಿದ್ದೀವಿ, ನನ್ನ ಹೆಂಡ್ತಿನೂ ಮಗಳೂ ಅಲ್ಲಿ ಕಡ್ಲೆ ಗಿಡ ಕೀಳದ. ಹಾಂ, ಕಂಡರ ಹೊಲ್ದಕ್ಕೆ ಹೋಗ್ತಾ ಇದ್ದಾರಲ್ಲ ನನ್ನ ಹೆಂಡ್ತಿನೂ ಮಗಳೂ ಕೂಲಿ ಕೆಲಸಕ್ಕೆ, ಅದೂ ನಮ್ಮ ಕಡು ವೈರಿ ಆ ಲಸ್ಮಕರ ಹೊಲ್ದಕ್ಕೆ ಹೋಗ್ಯಾರಲ್ಲ, ಅದಕ್ಕೆ ನನಗೆ ಸಿಟ್ಟು ಬಂದಿರೋದು. ಅದನ್ನ ಅರ್ಥ ಮಾಡ್ಕೊಂಡಲ್ಲೇ ಬಾಳೆ ಗಿಡ ಅಂತ ಹೇಳಿ ಮಾತಾಡ್ತೀಯ? ಹಾಂ, ಅದಕ್ಕೆ ನಿನಗೆ ಒಂದು ಕೆನ್ನೆಗೆ ಬಾರಿಸಿದ್ದು.
ಅಯ್ಯೋ ಸಾವ್ಕಾರ್ರೆ, ಬಾಯಾಗೆ ಹೇಳ್ಬೋದಾಗಿತ್ತು, ನಾನು ನಿಮ್ಮಷ್ಟು ಬುದ್ಧಿವಂತ ಅಲ್ಲ. ಹಾಂ, ಅಷ್ಟೊಂದು ಬುದ್ಧಿವಂತ ಆಗಿದ್ರೆ
ಅಷ್ಟೊಂದು ಬುದ್ಧಿವಂತ ಆಗಿದ್ರೆ ಏನು ಹೇಳು ಮುಂದಕ್ಕೆ, ನನ್ನ ಜೊತೆಗೆ ಯಾಕೆ ಇರ್ತಿದ್ದೆ ಅಂತ ಹೇಳ್ತಾ ಇದೀಯ ತಾನೇ?
ಅಯ್ಯೋ ಇಲ್ಲ ಸಾವ್ಕಾರ್ರೆ, ಹಂಗಲ್ಲ. ಅಷ್ಟೊಂದು ಬುದ್ಧಿವಂತ ಆಗಿದ್ರೆ ನಾನು ಯಾಕೆ ಹಿಂಗೆ ಮಾತಾಡ್ತಿದ್ದೆ ಅಂತ ಹೇಳಕ್ ಬಂದೆ. ನೀವು ಏನೇನೋ ತಿಳ್ಕೊಂತೀರಪ್ಪ, ನನ್ಗೆ ಕ್ಷಮಿಸ್ಬಿಡ್ರಿ ಸಾವ್ಕಾರ್ರೆ, ತಪ್ಪಾಯ್ತು ಸಾವ್ಕಾರ್ರೆ, ಬೇಜಾರು ಮಾಡ್ಕೋಬೇಡ್ರಿ. ಅವ್ರಿಗೂ ಏನಾನ ಒಂದು ವ್ಯವಸ್ಥೆ ಮಾಡಿಕೊಟ್ರೆ ಅವರು ಚೆನ್ನಾಗೇ ಇರ್ತಾರೆ. ಅವಾಗ ನೀವು ಹಿಂಗೆ ಕಂಡೋರಲ್ದಾಗೆ ಕೂಲಿ ಬರ್ತಾರೆ ಅಂತ ಬೇಜಾರು ಮಾಡ್ಕೊಂಬ ಅಂತ ಅವಶ್ಯಕತೆನೇ ಇರಲ್ಲ. ಏನಾನ ಒಂದು ವ್ಯವಸ್ಥೆ ಮಾಡಿಕೊಡ್ರಿ.
ಸರಿ ಆಯಿತು ಕಣ್ಲ ತಿಪ್ಪೆ, ಏನೋ ಸಿಟ್ಟಿಗೆ ತಡಿಲಾರ್ದೇನೆ ನಿನ್ನ ಮ್ಯಾಲೆ ಕೈ ಮಾಡಿಬಿಟ್ಟೆ, ನಾನು ಕ್ಷಮಿಸ್ಬಿಡ್ಲಾ ತಿಪ್ಪೆ? ಹಾಂ, ನೀನು ಇದ್ದಕ್ಕಿದ್ದಂಗೆ ಅರ್ಥ ಮಾಡ್ಕೊಂಬದಲ್ಲೇ ಏನೇನೋ ಹೇಳ್ಬಿಟ್ಟಲ್ಲ, ಅದಕ್ಕೆ ನಾನು ಕೈ ಮಾಡಿಬಿಟ್ಟೆ. ಅಯ್ಯೋ, ಕೈ ಮಾಡಬಾರ್ದಾಗಿತ್ತು ಅನ್ನಿಸ್ತೈತಿ, ಬೇಜಾರು ಮಾಡ್ಕೋಬೇಡ.
ಇರ್ಲಿ ಬಿಡ್ರಿ ಸಾವ್ಕಾರ್ರಿ, ನೀವು ದೊಡ್ಡವರು, ಹಾಂ, ನನಗೆ ಜೀವನ ಕೊಟ್ಟಿರೋರು, ನಿಮಗೆ ಅಧಿಕಾರ ಐತೆ ನಾನು ಹೊಡಿಯೋಕ್ಕೆ, ನನಗೇನು ಬೇಜಾರೇನು ಇಲ್ಲ ಬಿಡ್ರಿ, ಪರವಾಗಿಲ್ಲ, ನೀವು ಬೇಜಾರು ಮಾಡ್ಕೋಬೇಡ್ರಿ, ನಡೀರಿ.
ಇದಕ್ಕೆ ನೋಡು, ನಾನು ಏನೇ ಬೈದ್ರು ಹೊಡೆದ್ರೂ ನನ್ನ ಮೇಲೆ ಬೇಜಾರು ಮಾಡ್ಕೊಂಬಲ್ಲ ನೀನು, ಅದಕ್ಕೆ ನೀನು ಅಂದರೆ ನನಗೆ ತುಂಬ ಇಷ್ಟ. ಹಾಂ ಬಾ, ಹೋಗಿ ಎಳ್ನೀರು ಕುಡ್ದು ಚೆನ್ನಾಗಿ ಗುಡ್ಲ ಕುಕ್ಕೊಂಡು ಮಾತಾಡೋಣ.
ಸರಿ ಸಾವ್ಕಾರ್ರಿ, ಆಯ್ತು, ಹಾಂ ನಡೀರಿ ಹೋಗೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.